ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ. ಇದೊಂದು Maruti Suzuki Alto ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾ ಸರ್.
ಮಾಡಲ್ ಎಷ್ಟಿದೆ?
ಮಾಡಲ್ 2003 ಸರ್.
2003. ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಓನರ್ ಆಗಿದೆ ಸರ್.
ಮೂರು ಓನರ್ ಆಗಿದ್ದಾರಾ?
ಹಾ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್. 2027 ತನ ಇದು ಸರ್, FC ಇದೆ ಸರ್.
2027 ತನಕ FC ಇದೆಯಾ?
ಹ್ಮ್.
ಓಕೆ.
ಒಂದ್ ವರ್ಷ ಫುಲ್ ಇನ್ಸೂರೆನ್ಸ್ ಇದೆ ಸರ್.
ಹ್ಮ್ ಹ್ಮ್ ಇದು ಗಾಡಿ ಒಳಗಡೆ ಏನು ಬರ್ತದೆ ಫೀಚರ್ಸ್?
AC ಇದೆ ಅಣ್ಣ, ಇದು ಪವರ್ ಸ್ಟೇರಿಂಗ್ ಇದೆ. ಮತ್ತೆ ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ನೀವು ಹಾಕ್ಸಿರೋದಾ?
ಹಾ, ನಾವು ಹಾಕ್ಸಿದ್ದೇವೆ sir.
AC, power steering, system, power?
ಹಾ. ಪವರ್ ವಿಂಡೋ ಇಲ್ಲ, ಪವರ್ ವಿಂಡೋ ಇಲ್ಲ ಸರ್.
Okay okay engine condition ಚೆನ್ನಾಗಿದೆ ಗಾಡಿ?
ಹಾ, ಇಂಜಿನ್ ಫುಲ್ ಕಂಡೀಷನ್ ಇದೆ ಸರ್ ಇಂಜಿನ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 95 ಆಗಿದೆ.
95 ಹೊಡಿದೆಯಾ? ಪೆಟ್ರೋಲ್ ತಾನೆ ಗಾಡಿ?
ಹಾ, ಪ್ಯೂರ್ ಪೆಟ್ರೋಲ್ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ 20-22 ಕೊಡ್ತದೆ ಸರ್.
20-22 ಕೊಡ್ತದ?
ಹಾ.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ತಾನೆ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ತರ ಏನಾಗಿರುತ್ತಲ್ಲ?
ಏನಿಲ್ಲ ಸರ್, ಆಕ್ಸಿಡೆಂಟ್ ಅದೇನಿಲ್ಲ. ಸ್ವಲ್ಪ ಪೇಂಟ್ ಶರ್ಟ್ ಆಗಿದೆ ಸರ್, ಪೇಂಟ್ ಬಿಸಿಲಿಗೆ.
ಹೌದಾ? ಪೇಂಟ್ ಸ್ವಲ್ಪ ಸೀಡ್ ಆಗಿದೆಯಾ?
ಹಾ.
ಓಕೆ ಓಕೆ ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ವಿಜಯಪುರ ಸರ್.
ಬಿಜಾಪುರ?
ಹಾ.
ಅದು ಯಾವ್ದು ಲೋಕಲ್ ಏನೋ ಹೊರಗಡೆ ಐತಾ?
ಹಾ, ಲೋಕಲ್ ಬಿಜಾಪುರ್ ಸರ್.
ಬಿಜಾಪುರ ಲೋಕಲ್ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಿ ಇದು ಗಾಡಿಗೆ ರೇಟು?
130 ಹೇಳಿ ಸರ್, ಏನೇ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
1,30,000 ಹೇಳ್ತಿದ್ದೀರಾ?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಫೈನಲ್ 110 ಬಂದ್ರೆ ಬಿಡ್ತೀನಿ ಸರ್.
1,10,000ನಾ?
ಹಾ.
ಫೈನಲ್ ಅದು ಹೆಚ್ಚು ಕಮ್ಮಿ ಮಾಡ್ತೀರಾ?
ಫೈನಲ್ ಇಲ್ಲ, ಫೈನಲ್ 110 ಲಾಸ್ಟ್ ಸರ್.
1,10,000. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್.
1,10,000. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದ್ರೆ ನೀವ್ಯಾವ್ದಾದ್ರು ಅಷ್ಟಕ್ಕೆ ಮಾಡ್ಕೊಡಿ.
ಸರಿ ಸರ್, ಸರಿ.